ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ನೋಡಿಕೊಳ್ಳುವ ಮುನ್ನ ಇನ್ನೂ ಕೂಡ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮತ್ತು ಶ್ರೇಷ್ಠನ ನಡುವಿನ ವೈಮನಸ್ಸು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗೂ ತಾಂಡವ್ ಮತ್ತು ಶ್ರೇಷ್ಠನ ಮದುವೆಗೆ ಎಲ್ಲ ಸಿದ್ಧತೆಗಳು ಕೂಡ ನಡೆದಿವೆ ಸ್ನೇಹಿತರೆ. ಆದರೆ ಈ ಮದುವೆ ಸಂಭ್ರಮದಲ್ಲಿ ತಾನು ಮಾಡಿಕೊಂಡಿರುವಂತಹ ಮದುವೆಯ ಸಂಭ್ರಮವನ್ನು ನಾನೊಬ್ಬಳೇ ಅನುಭವಿಸಬೇಕು ಮತ್ತು ಬೇರೆಯವರಿಗೆ ಅವಕಾಶ ಕೊಡುವುದಿಲ್ಲ ಮತ್ತು ಈ ಬಾರಿ ಏನಾದರೂ ಮಾಡಿ ತಾಂಡವನ್ನು ನಾನು ಮದುವೆ ಆಗಲೇಬೇಕು ಎಂದು ಶ್ರೇಷ್ಠ ಮನಸ್ಸಿನಲ್ಲಿ ಅಂದುಕೊಂಡು ಎಲ್ಲವನ್ನ ಕಾರ್ಯರೂಪಕ್ಕೆ ತರುತ್ತಿರುವ ಸಂದರ್ಭದಲ್ಲಿ ಏನಾಗುತ್ತದೆ ಎಂದರೆ ಸ್ನೇಹಿತರೆ, ತಾಂಡವನ ಅಪ್ಪ ಅಮ್ಮ ಮತ್ತು ಲಕ್ಷ್ಮಿ ಎಲ್ಲರೂ ಕೂಡ ಅವರ ಮನೆಯಲ್ಲಿ ಅಜಾಗರೂಕತೆ ಉಂಟಾಗಿರುತ್ತದೆ. ಇದರಿಂದಾಗಿ ಇದೇ ಸಂದರ್ಭದಲ್ಲಿ ಅವನನ್ನು ಕೂಡಾಕಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ ತಾಂಡವನ್ನು. ಹಾಗೆ ಶ್ರೇಷ್ಠ ಒಬ್ಬಳೇ ಮದುವೆಯಾಗುತ್ತಿರುವ ಸಂದರ್ಭದಲ್ಲಿ ಅವರಿಗೆಲ್ಲ ಮತ್ತು ಶ್ರೇಷ್ಠ ತಂದೆ ತಾಯಿಗೆ ವಿಡಿಯೋ ಕಾಲ್ ಮಾಡುವ ಮೂಲಕ ಎಲ್ಲರನ್ನ ತೋರಿಸುತ್ತಾರೆ. ಇದರಿಂದ ಕೋಪಗೊಂಡ ಶ್ರೇಷ್ಠ ತಂದೆ ತಾಯಿ ಹೇಗಾದರೂ ಮಾಡಿ ಈ ಮದುವೆಗೆ ನಾವು ಹೋಗಲೇಬೇಕು ಎಂದು ಕುಸುಮ ಮತ್ತು ಲಕ್ಷ್ಮಿಯನ್ನು ಕರೆದುಕೊಂಡು ಬರುತ್ತಾರೆ. ಇದೇ ಸಂದರ್ಭದಲ್ಲಿ ರೂಮ್ನಲ್ಲಿ ಬಂದಿಯಾಗಿದ್ದ ತಾಂಡವ್ ಮಕ್ಕಳ ಜೊತೆ ಜಗಳವಾಡಿಕೊಂಡು ಮನೆ ಬಿಟ್ಟು ಚೌಟ್ರಿ ಕಡೆ ಬರುತ್ತಾನೆ. ಬಂದಂಥ ಸಮಯದಲ್ಲಿ ಏನಾಗುತ್ತದೆ ಅಂದರೆ ಸ್ನೇಹಿತರೆ, ಇದೇ ಸಮಯದಲ್ಲಿ ಆ ಚೌಟ್ರಿಗೆ ಕುಸುಮ ಮತ್ತು ಲಕ್ಷ್ಮಿ ಮತ್ತು ತಾಂಡವ್ನ ಅಪ್ಪ ಅಮ್ಮ ಇಬ್ಬರು ಕೂಡ ಎಲ್ಲರೂ ಕೂಡ ಸೇರಿ ಚೌಟ್ರಿಗೆ ಬರುತ್ತಾರೆ ಮತ್ತು ಆಕೆಗೆ ಅರಿಶಿನ ಶಾಸ್ತ್ರವನ್ನು ಕೂಡ ಶ್ರೇಷ್ಠಗೆ ಮಾಡಿ ಮುಗಿಸುತ್ತಾರೆ. ಅದೇ ಸಂದರ್ಭದಲ್ಲಿ ಲಕ್ಷ್ಮಿ ಹೇಳ್ತಾಳೆ, ಹೇಗಾದರೂ ಮಾಡಿ ನಿನ್ನ ಮದುವೆಯನ್ನು ನಿಲ್ಲಿಸುವುದೇ ನಮ್ಮ ಗುರಿ ಎಂದು ಕುಸುಮ ಮತ್ತು ಲಕ್ಷ್ಮಿ ಇಬ್ಬರು ಮಾತಾಡಿಕೊಂಡು ತಾಂಡವ್ಗೆ ಹಾಗೂ ತಾಂಡವ್ ಬಂದಿದ್ದಾನೆ ಎಂಬುದನ್ನು ಖಚಿತಪಡಿಸಿಕೊಳ್ಳುತ್ತಾರೆ. ಆದರೆ ಈ ವಿಚಾರದಲ್ಲಿ ತಾಂಡವ್ ಬಂದಾಗ ಶ್ರೇಷ್ಠನ ಅಪ್ಪ ಅಮ್ಮನನ್ನು ಭೇಟಿ ಮಾಡುತ್ತಾನೆ. ಮಾವ, ಅತ್ತೆ ಮಾವ ಹೇಗಿದ್ದೀರಾ ಮಾವ, ಚೆನ್ನಾಗಿದ್ದೀರಾ ನೀವು ಎಂದು ಕೇಳಿಕೊಳ್ಳುತ್ತಾನೆ. ಇದೇ ಸಂದರ್ಭದಲ್ಲಿ ನಿನಗೇನು ಚಂದನಪ್ಪ, ನನ್ನ ಮಗಳಿಗೆ ಇಷ್ಟೆಲ್ಲ ನೀನು ಮೋಸ ಮಾಡ್ತಿದ್ದೀಯಾ, ನಿನಗೆ ಹೇಗಾದರೂ ಮನಸ್ಸು ಬತ್ತು ನಿನ್ನ ಒಂದು ಫ್ಯಾಮಿಲಿ ಮತ್ತು ಮಕ್ಕಳನ್ನು ಬಿಟ್ಟು ನನ್ನ ಮಗಳ ಜೀವನ ಜೊತೆ ಚೆಲ್ಲಾಟವಾಡ್ತಿದ್ದೀಯಲ್ಲ ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಕುಸುಮಾಗೆ ಫೋನ್ ಮಾಡಿ, ಇರು ನಿನಗೆ ಅವರೇ ಸರಿ ಎಂದು ಹೇಳ್ತಾಳೆ. ಇಷ್ಟೆಲ್ಲ ಆದ ಮೇಲೆ ಕುಸುಮಾಗೆ ಫೋನ್ ಮಾಡಿದಾಗ, ಇಲ್ಲ ತಡುಕ್ತಾ ಇದ್ದೀನಿ ಹುಡುಗನನ್ನು ಅಂದಾಗ, ಇಲ್ಲೇ ಇದ್ದಾನೆ ಬನ್ನಿ ಅಂದ ಕರೆಯುತ್ತಾಳೆ. ಇದೇ ಸಂದರ್ಭದಲ್ಲಿ ಏನಾಗುತ್ತದೆ ಅಂದರೆ, ಕುಸುಮ ಮತ್ತು ಭಾಗ್ಯನನ್ನು ನೋಡಿ ತಾಂಡವ್ ಅಲ್ಲಿಂದ ಕಾಲ್ಗೆಳಲು ಪ್ರಯತ್ನ ಪಡುತ್ತಾನೆ. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಎಂದು ಹೇಳ್ತಾರೆ, ಆದರೆ ಯಾರು ಕೂಡ ಹಿಡ್ಕೊಳ್ಳೋದಿಲ್ಲ. ಮತ್ತು ಅದನ್ನು ಹಿಡಿದುಕೊಂಡು ಇರುವ ಸಂದರ್ಭದಲ್ಲಿ ಏನಾಗುತ್ತದೆ ಅಂದರೆ, ಅಲ್ಲಿಂದ ಕೂಡ ತಾಂಡವ್ ತಪ್ಪಿಸ್ಕೊಳ್ತಾನೆ. ತದನಂತರ ಅಲ್ಲಿಗೆ ಬಂದಿರುವಂಥ ಕುಸುಮ ಮತ್ತು ಲಕ್ಷ್ಮಿಯನ್ನು ನೀವು ಮದುವೆಯಿಂದ ಆಚೆ ಹೋಗಿ, ಇಲ್ಲ ಅಂದರೆ ನಾನು ಪ್ರಾಣ ಕಳ್ಕೊಳ್ತೀನಿ ಎಂದು ಶ್ರೇಷ್ಠ ಆಟ ಮಾಡತೊಡಗಿರುತ್ತಾಳೆ. ಅದೇ ಸಂದರ್ಭದಲ್ಲಿ ಅಲ್ಲಿರುವ ಚಾಕನ್ನು ಎತ್ತಿಕೊಂಡು ಕುತ್ತಿಗೆ ಮೇಲೆ ಇಟ್ಟುಕೊಳ್ತಾಳೆ. ನೀವು ಹೋಗ್ತಿರೋ ಇಲ್ವೋ ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಅವರ ತಂದೆ ತಾಯಿಗೂ ಕೂಡ ಹೇಳ್ತಾಳೆ, ಇನ್ನು ನಿಮ್ಮ ಮಗಳು ಮುಖ್ಯನೋ ಕುಸುಮ ಮುಖ್ಯನೋ ಇಲ್ಲ ಲಕ್ಷ್ಮಿ ಮುಖ್ಯನೋ ಅಂತ ಹೇಳಿದಾಗ, ಆಗ ಅವರು ಕೂಡ ಒಂದೆರಡು ನಿಮಿಷ ಯೋಚನೆ ಮಾಡಿ, ನನಗೆ ನನ್ನ ಮಗಳೇ ಮುಖ್ಯ, ದಯವಿಟ್ಟು ಕ್ಷಮಿಸಿ ಕುಸುಮ ಮತ್ತು ಲಕ್ಷ್ಮಿ ಅವರೇ, ದಯವಿಟ್ಟು ನೀವು ಹೊರಗಡೆ ಹೋಗಿ ಎಂದು ಶ್ರೇಷ್ಠ ತಂದೆ ತಾಯಿ ಕುಸುಮ ಮತ್ತು ಲಕ್ಷ್ಮಿಗೆ ಹೇಳುತ್ತಾಳೆ. ಇದೇ ಸಂದರ್ಭದಲ್ಲಿ ಮದುವೆ ಕಂಟಿನ್ಯೂ ಆಗುತ್ತಾ ಏನಂತ ನೋಡೋಣ. ಅದರ ಜೊತೆಗೆ ಇದೇ ಸಂದರ್ಭದಲ್ಲಿ ಹೊರ ಬಂದಿರುವಂತಹ ತಾಂಡವ್ನ ತಾಯಿ ಕುಸುಮ ಅಲ್ಲಿರುವಂತಹ ಒಂದು ಲಗ್ನ ಪತ್ರಿಕೆಯಲ್ಲಿ ಅವರ ಫೋಟೋಗಳ ನೋಡಿ ಗಾಬರಿಯಾಗಿ ಚಚ್ಕೊ ಬಡ್ಕೊಂಡು ತುಂಬ ಅಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮಿ ಮುಂದಿನ ಸಂಚಿಕೆಯಲ್ಲಿ ನಡೆಯುವ ಘಟನೆಯ ಬಗ್ಗೆ ಸಂಪೂರ್ಣ ವಿವರವನ್ನು ತಿಳಿಸಿಕೊಡುವ ಒಂದು ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಬೆಲ್ ಬಟನ್ ಪ್ರೆಸ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.